ಬರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಸಮಾಜ ಏನು ನೋಡಬೇಕು ಅನ್ನೋ ಒಂದು ಚಿತ್ರ ಬಂದಿದೆ ನನಗೆ. ನಾನು ಪುಸ್ತಕದಲ್ಲಿ ಬಸವಣ್ಣನ ಸಮಸಮಾಜ ನಿರ್ಮಾಣ ಅಂತ ಏನು ಓದಿದ್ದೆ, ಬಾಬಾ ಸಾಹೇಬರ ಆಶಯಗಳನ್ನು ಪುಸ್ತಕದಲ್ಲಿ ಏನು ಓದಿದ್ದೆ, ಸಂಗೊಳ್ಳಿ ರಾಯಣ್ಣನವರ ಶೌರ್ಯ ಏನು ನಾನು ಓದಿದ್ದೆ, ಈ ಮೂರೂ ಅಂಶಗಳನ್ನು Landlard ಸಿನಿಮಾದಲ್ಲಿ ನೋಡಿದೆ. ಇವತ್ತು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ನಿಜವಾದ ಚಲನಚಿತ್ರ ಯಾವುದಾದ್ರೂ ಇದ್ದರೆ ಅದು Landlard. ನಾನು ನಂದ ಕಟ್ಟಿಮನಿ ಈ ಚಿತ್ರ ನೋಡಿ ಏನು ಹೇಳಕ್ಕೆ ಬಯಸ್ತಿದ್ದೀನಿ ಅಂತಂದರೆ, ಈ ಕರ್ನಾಟಕ ರಾಜ್ಯದ, ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಈ ಸಿನಿಮಾ ನೋಡಬೇಕು. ಇದು ನಮ್ಮ ಸಿನಿಮಾ ನೋಡೋದೇ ಒಂದು ನಮ್ಮ ಹಕ್ಕು ಅನ್ನೋ ಥರ ನನಗೆ ಭಾವನೆ ಬಂದಿದೆ. ಈ ಸಿನಿಮಾ ಸಂವಿಧಾನದ ಸಿನಿಮಾ, ಇದು ನಮ್ಮ ಸಿನಿಮಾ, ನಾವೆಲ್ಲರೂ ಈ ಸಿನಿಮಾ ನೋಡಬೇಕು.
ಭಾಳ ವಿಭಿನ್ನವಾಗಿ ಚಿತ್ರ ಮೂಡಿ ಬಂದಿದೆ. ಇದು ಹನ್ನೆರಡನೇ ಶತಮಾನದಿಂದ ಏನು ಶೋಷಣೆ, ಸಮ ಸಮಾನತೆ ವಿರುದ್ಧ ಏನು ನಡೀತಾ ಇತ್ತು ಅನ್ನೋದನ್ನು ಭಾಳ ಚೆನ್ನಾಗಿ ಪ್ರತಿಬಿಂಬಿಸಿದ್ದಾರೆ. ಅದರಲ್ಲಿ ಒಂದನ್ನು ನಾವು ಕಂಡದ್ದೇನು ಅಂತಂದರೆ, ಈ ಮೀಸಲು ವ್ಯವಸ್ಥೆಯಲ್ಲಿ ಶಾಸಕರಾದವರು ಯಾವ ರೀತಿ ಮೇಲ್ವರ್ಗದವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ಭಾಳ ಚೆನ್ನಾಗಿ ಪ್ರತಿಬಿಂಬಿಸಿದ್ದಾರೆ. ಈ ಶೋಷಣೆ ಇವತ್ತಿಂದಲ್ಲ, ಭಾಳ ವರ್ಷಗಳ ಕಾಲ ನಡೆದು ಬಂದಿದೆ. ಒಂದು ಕಡೆ ಪ್ರತಿಬಿಂಬಿಸ್ತಾರೆ, ದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತೇಳಿ ಕೆಲವು ಜನ ಸಾಕಷ್ಟು ಬೆಳಕರಿದ್ರೆ ಪ್ರತಿಬಿಂಬಿಸ್ತಾರೆ. ಆದರೆ ದೇಶದಲ್ಲಿ ದಲಿತರ ಮೇಲೆ ಆದಷ್ಟು ಅನ್ಯಾಯ, ದಲಿತರ ಮೇಲೆ ಆದಷ್ಟು ದೌರ್ಜನ್ಯಗಳು, ಶೋಷಣೆಗಳು ಬಹುತೇಕ ಯಾವ ವರ್ಗದ ಮೇಲೆ ಕೂಡ ಆಗಿಲ್ಲ ಅಂತಕ್ಕಂಥದ್ದನ್ನು ನಾವು ಇತಿಹಾಸದಲ್ಲಿ ನೋಡ್ತೇವೆ, ಇವತ್ತಿನ ಚಿತ್ರದಲ್ಲಿ ನೋಡ್ತೇವೆ. ನನಗೆ ಆ ಚಿತ್ರ ನೋಡ್ತಾ ಇದ್ದರೆ ಏನಪ್ಪ ನಮ್ಮ ಪರಿಸ್ಥಿತಿ, ನನ್ನ ಪರಿಸ್ಥಿತಿ, ನನ್ನ ಸಮಾಜದ ಪರಿಸ್ಥಿತಿ, ನನ್ನ ಜಾತಿಯ ಪರಿಸ್ಥಿತಿ ಯಾಗಿದೆಯಲ್ಲಪ್ಪ, ಯಾಗಿದೆ ಅಂತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದರೆ ಒಳಗಡೆ ಚಿತ್ರಮಂದಿರದಲ್ಲಿ ಕಣ್ಣೀರು ಹೋಗ್ತಾ ಇತ್ತು. ಇವತ್ತು ವ್ಯವಸ್ಥೆಗಳನ್ನು ಬದಲಾವಣೆ ಮಾಡ್ತಕ್ಕಂಥ ನಿಲುವಿನಲ್ಲಿ ಎಲ್ಲ ಸರ್ಕಾರಗಳು ಪ್ರಯತ್ನ ಮಾಡಬೇಕಿತ್ತು. ನಮಗೆ ಎಷ್ಟೆಲ್ಲ ಸಂವಿಧಾನ ಕೊಟ್ಟರೂ ಕೂಡ ಇವತ್ತಿನವರೆಗೂ ಶೋಷಣೆ ತಪ್ಪಿಲ್ಲ. ಅವತ್ತು ದೈಹಿಕ ಶೋಷಣೆ ಇದ್ದರೆ ಇವತ್ತು ಮಾನಸಿಕ ಶೋಷಣೆಯನ್ನು ಇವತ್ತು ಎಸ್ ಸಿ ಎಸ್ ಟಿ ಜನ ಶೋಷಿತರು ಇವತ್ತು ಅನುಭವಿಸ್ತಾ ಇದ್ವಿ. ಅವತ್ತು ಬೇರೆ ರೀತಿಯಲ್ಲಿ ಶೋಷಣೆ ಆದರೆ ಇವತ್ತು ಮುಂತಳ್ಳಿ ಹಿಂದೆ ಕುತ್ತಿಗೆಸಿರ್ತಕ್ಕಂಥ ಕೆಲಸ ಇವತ್ತು ರಾಜಕಾರಣದಲ್ಲಿ ಬೇರೆ ಬೇರೆ ರಂಗಗಳಲ್ಲಿ ನಾವು ಕೆಳವರ್ಗದವ್ರು ಅನುಭವಿಸ್ತಾ ಇದ್ದೀವಿ. ಇದೆಲ್ಲ ಕುರಿತು ನಮ್ಮಣ್ಣ ಬಹುತೇಕ ನಮ್ಮ ನಮ್ಮ ತಾಯಿಗೊಬ್ಬ ಮಗ ಅಂತೇಳಿ ಅನ್ಕೊಳ್ತೀನಿ ನಾನು. ಇಷ್ಟು ಖುಷಿ ಆಗ್ತದೆ ಈ ಕೆಳವರ್ಗದ ಬಗ್ಗೆ ಇಷ್ಟು ಚೆನ್ನಾಗಿ ಚಿತ್ರೀಕರಿಸಿದ್ದಾರೆ ತಂಡದವ್ರು. ನಿಜವಾಗಲೂ ಇಡೀ ದೇಶದ ಜನ ಇದನ್ನು ನೋಡಬೇಕು, ರಾಜ್ಯದ ಜನ ಇದನ್ನು ನೋಡಬೇಕು.
ಇದನ್ನು ನೋಡಿ ಬದಲಾಗಬೇಕು ನಾವು. ಅದರಲ್ಲಿ ತೋರಿಸಿದ್ದೇನು ಅಂತಂದರೆ, ನಮ್ಮವರು ನಮಗೆ ಚೂರಿ ಹಾಕ್ತಕ್ಕಂಥದ್ದನ್ನು ಪ್ರತಿಬಿಂಬಿಸಿದ್ದಾರೆ. ಇವತ್ತು ಬೇರೆಯವರು ನಮ್ಮನ್ನು ಚೂರಿ ಹಾಕ್ ಹಾಕ್ಲಿಕ್ಕೆ ಆಗೋದಿಲ್ಲ. ನಾವು ಜಾಗೃತರಾಗಿದ್ದೀವಿ. ಅದು ಸಂವಿಧಾನದಿಂದ, ಅದು ಶಿಕ್ಷಣದಿಂದ. ಯಾವಾಗ ಬೇರೆಯವರು ನಮ್ಮನ್ನು ಶೋಷಣೆ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗಿದೇನೋ, ಇವತ್ತು ನಮ್ಮವರನ್ನು ಬಳಸಿಕೊಂಡು ನಮ್ಮವರನ್ನು ಶೋಷಣೆ ಮಾಡ್ತಕ್ಕಂಥ ಒಂದು ಶಾಸನ ಸಭೆಯಲ್ಲಿ ಮೀಸಲು ಕ್ಷೇತ್ರಗಳ ದುರ್ಬಳಕೆ ಬಗ್ಗೆನೂ ಕೂಡ ಭಾಳ ಚೆನ್ನಾಗಿ ಚಿತ್ರದಲ್ಲಿ ಮೂಡಿ ಬಂದಿದೆ. ನಾನು ಕೂಡ ನಾಲ್ಕು ನಾಲ್ಕು ಬಾರಿ ಶಾಸಕನಾಗಿ ಸದನವನ್ನು ಪ್ರವೇಶ ಮಾಡಿದ್ದೇನೆ, ಮಂತ್ರಿಗಳಾಗಿ ಕೆಲಸ ಮಾಡಿದ್ದೇನೆ. ಆದರೆ ನನಗೆ ಇದನ್ನು ನಾನು ನನ್ನ ರಾಜಕೀಯ ಜೀವನದಲ್ಲಿ ನನಗೆ ಅನುಭವ ಆಗ್ತಾ ಇತ್ತು. ಮೀಸಲು ಕ್ಷೇತ್ರದಲ್ಲಿ ಆಯ್ಕೆ ಆಯ್ಕೆಯಾಗಿ ಬಂದಿರತಕ್ಕಂಥ ಶಾಸಕರು ಬೇರೆಯವರ ಕಪಿಮುಷ್ಟಿಯಲ್ಲಿ ಇದ್ದು ಯಾಕೆ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದನ್ನು ನೈಜತೆಯಲ್ಲಿ ಪ್ರತಿಬಿಂಬಿಸಿದ್ದಾರೆ. ಇದು ಒಂದು ಒಳ್ಳೆಯ ಚಿತ್ರ. ನಮ್ಮವರು ಬದಲಾವಣೆ ಆಗಬೇಕು, ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನನ್ನ ಅಣ್ಣನಿಗೆ ಒಂದು ಹ್ಯಾಟ್ಸಪ್. ಭಾಳ ಖುಷಿ ಆಗ್ತದೆ ಇವತ್ತು.